ಸದನದಲ್ಲಿ ಸಚಿವ Rajanna ಹನಿ ಟ್ರ್ಯಾಪ್ ವಿಷಯ ರಾಜಕೀಯದಲ್ಲಿ ಭಾರೀ ಕೋಲಾಹಲ ಮೂಡಿಸಿದೆ. ಈ ಕುರಿತು ಶಿವಮೊಗ್ಗದಲ್ಲಿ ಮಾಜಿ ಸಚಿವ Eshwarappa ಕಾಂಗ್ರೆಸ್ ವಿರುದ್ಧ ವಾಕ್ಸಮರ ನಡೆಸಿದ್ದಾರೆ. ಸಚಿವ Rajanna ಸದನದಲ್ಲಿ ಅತ್ಯಂತ ಕೀಳು ಮಟ್ಟದ ಭಾಷೆ ಬಳಸಿದ್ದಾರೆ. ಕಾಂಗ್ರೆಸ್ನವರು ರಾಜ್ಯದ ಮುಂದೆ ಕ್ಷಮೆ ಯಾಚಿಸಬೇಕು ಎಂದು ಆರೋಪ ಮಾಡಿದ್ದಾರೆ. ರಾಜಣ್ಣನವರ ನೀಚತನದಿಂದ ಟಿವಿ ನೋಡೋದೇ ತಪ್ಪಾಗಿದೆ. ಸ್ಪೀಕರ್ ಸದನದಲ್ಲಿ ಬಿಜೆಪಿ ಶಾಸಕರ ಮೇಲೆ ಖದರ್ ತೋರಿಸಿದ್ದಾರೆ. ಆದರೆ ಅದೇ ಖದರ್ ರಾಜಣ್ಣನವರ ಮೇಲೆ ತೋರಿಸಬೇಕು. ರಾಜಣ್ಣನಂತಹ ರಾಜಕಾರಣಿಗೆ ವೋಟ್ ಹಾಕಿದ್ದೇ ತಪ್ಪಾಗಿದೆ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಮಾನ್ಯ ದಿವಂಗತ ಕೆಗ್ಗಲ್ ಹನುಮಂತಯ್ಯನವರು ವಿಧಾನಸೌಧವನ್ನು ಕಟ್ಟದಂತ ಇವಾಗಿನ ತನಕನೂ ಕೂಡ ವಿಧಾನಸೌಧದ ಇತಿಹಾಸದಲ್ಲೇನೆ ಇಷ್ಟು ಕೀಳು ಮಟ್ಟದ ರಾಜಕೀಯ ಚರ್ಚೆ ವಿಧಾನಸೌಧದಲ್ಲಿ ಆಗಿಲ್ಲ. ಒಬ್ಬ ಮಂತ್ರಿ ಆಗಿರುವಂತ ರಾಜಣ್ಣವರು ಅವಳು ಬಳಸಿದಂಥ ಪದಗಳು, ಆ ವಾಕ್ಯಗಳನ್ನ ಟಿವಿನಲ್ಲಿ ನೋಡಿದ್ರೆ ಅಸಹ್ಯ ಹುಟ್ಟಿಸತ್ತೆ. ಇಂಥ ವ್ಯಕ್ತಿನೂ ಕೂಡ ರಾಜ್ಯದಲ್ಲಿ ಮಂತ್ರಿ ಆಗಿದಾರಲ್ಲ ಅಂತ ನೋವಾಗತ್ತೆ. ಆ ಒಂದು ಹನಿ ಟ್ರ್ಯಾಪ್ ಬಗ್ಗೆ ಟಿವಿನಲ್ಲಿ ಬರ್ತಾ ಇರೋಂಥ ಸಂದರ್ಭದಲ್ಲಿ ನಾವು 4 ಜನ ಸ್ನೇಹಿತರು ಟಿವಿ ನೋಡ್ತಾ ಕೂತ್ಕೊಂಡಿದ್ವಿ, ಜೊತೆ ಚರ್ಚೆನೂ ಮಾಡ್ತಿದ್ವಿ. ಆ ಸಂದರ್ಭದಲ್ಲಿ ಒಬ್ಬ ಬಾಲಕ ಬಂದ, ಅವನು ಕೇಳ್ದ, ಹನಿ ಟ್ರ್ಯಾಪ್ ಅಂದ್ರೆ ಏನು ಅಂತ. ಈ ರಾಜಣ್ಣನ ನೀಚತನದಿಂದ ಇವತ್ತು ಟಿವಿ ನೋಡೋದು ತಪ್ಪಾಗೋಗಿದೆ. ರಾಜ್ಯದ ಹೆಣ್ಮಕ್ಳಾಗ್ಲಿ ಮರ್ಯಾದಸ್ಥ ಜನ ಇಂಥ ಒಬ್ಬ ಮಂತ್ರಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇದ್ದಾರೆ ಅಂತ ಹೇಳೋದಕ್ಕೇನೆ ನಾಚಿಕೆ ಆಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಸಭಾಧ್ಯಕ್ಷರ ಎದುರಿಗೆ ಅವ್ರು ಬಳಸಿದಂಥ ಪದಗಳು ನೋಡಿದಾಗ ಮಾನ್ಯ ಮುಖ್ಯಮಂತ್ರಿಗಳು ಅಲ್ಲೇ ಹೇಳಬೇಕಿತ್ತು, ಬಾಯಿ ಮುಚ್ಕೊಂಡಿರುವಂತ. ಮಾನ್ಯ ಖಾದರ್ ಅವರು ತಮ್ಮ ಖದರವನ್ನು ತೋರಿಸ್ಬಿಟ್ರು. 18 ಜನ MLAಗಳನ್ನು ಹೊರಗಾಕೋ ದಿಕ್ಕಲ್ಲಿ ತಮ್ಮ ಖದರ್ ಇದೆ ಎಂದು ತೋರಿಸಿದ್ರು. ಖಾದರ್ ಅವರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೇನೆ, ಈ ಖದರ್ ಅವ್ರನ್ನ, ನಿಮ್ಮ ಈ ಖದರ್ನ Rajanna ಮಾತಾಡ್ತಾ ಇರೋಂಥ ಸಂದರ್ಭದಲ್ಲಿ ಅಶ್ಲೀಲ ಪದಗಳು, ನಾಚಿಕೆಗೇಡಿನ ಪದಗಳು, ಕೀಳು ಮಟ್ಟದ ಪದಗಳನ್ನ ಬಳಸ್ತಾ ಇರೋಂಥ ಸಂದರ್ಭದಲ್ಲಿ ನಿಮ್ ಕಿವುಡಾಗಿತ್ತಂತೆ ಕಿವಿ.
ಅವ್ರಿಗಂತೂ ನಾಚಿಕೆ ಇಲ್ಲದ ಮಾತಾಡ್ತಾ ಇದ್ರು. ನಿಮಗಾಗ್ಲಿ ಮುಖ್ಯಮಂತ್ರಿಗಳಿಗಾಗ್ಲಿ ನಾಚಿಕೆ ಇರ್ಲಿಲ್ವಾ? ಯಾಕೆ ಅವ್ರನ್ನ ಎತ್ತು ಹೊರಗಡೆ ಆಗ್ಲಿಲ್ಲ? ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ವಿಧಾನಸೌಧ, ನಮ್ಮೆಲ್ಲರೂ ಕೂಡ ವಿಧಾನಸೌಧ ಅಂದ್ರೆ ಪ್ರಜಾಪ್ರಭುತ್ವದ ದೇವಾಲಯ. ಪ್ರಜಾಪ್ರಭುತ್ವದ ದೇವಾಲಯದಲ್ಲಿ ಯಾರೋ ಕುಡುಕ ಮಾತಾಡೋದು, ಅಶ್ಲೀಲ ಪದಗಳನ್ನ ಬಳಸಿದಾರಲ್ಲ, ಇಂಥ ಒಬ್ಬ ಮಂತ್ರಿನ ಹೊರಗಾಕದ್ ಬಿಟ್ಟು ಅದು ಇನ್ನೂ ಚರ್ಚೆ ನಡೀತಾ ಇದೆ. ನಾನು ಹೋಗಿ ಕಂಪ್ಲೇಂಟ್ ಕೊಡ್ತೇನೆ, ಯಾವಾಗ ಕೊಡ್ತೀರಿ? ಹಿಂಗೆ ಮುಚ್ಚಾಕ್ತೀರಾ? ಗೃಹ ಮಂತ್ರಿಗಳು ಕಂಪ್ಲೇಂಟ್ ಇಲ್ದ್ರೆ ನಾನು ಏನ್ ಮಾಡ್ಲಿ? ಕಂಪ್ಲೇಂಟ್ ಕೊಡ್ತಿದ್ದಾಗೆ ಕ್ರಮ ತಗೋತೀವಿ. ಯಾಕೆ ನಮ್ಮ ಮೇಲೆಲ್ಲ ಸೋಮೋಟೋ ಕೇಸ್ ಹಾಕಿದ್ರಲ್ಲ? ಈ ರೀತಿ ಅಶ್ಲೀಲ ಪದಗಳು, ನೀಚತನದ ಚರ್ಚೆಗಳು, ಕೀಳು ಮಟ್ಟದ ಪದಗಳು ನಾವು ಬಳಸಲಿಲ್ಲಲ್ಲ, ನಮ್ಮ ಮೇಲೆ ಯಾಕೆ ಸೋಮೋಟೋ ಕೇಸ್ ಹಾಕಿದ್ರಿ? ನಾನು ಗೃಹ ಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತೇನೆ, ಮುಖ್ಯಮಂತ್ರಿಗಳು ಕೇಳಕ್ಕೆ ಇಷ್ಟಪಡ್ತಾರೆ. ನಾನು ಅದಕ್ಕೋಸ್ಕರ ಆ ಪದಗಳು ಬಳಸಿದ್ದೆ. ಅದಕ್ಕೆ ಒಬ್ಬ ಮುಖ್ಯಮಂತ್ರಿಗಳನ್ನ ಸಿದ್ದರಾಮಯ್ಯನವ್ರನ್ನ ತೆಗೆದು ಡಿ.ಕೆ. ಶಿವಕುಮಾರ್ ಬಂದು ಕೂತ್ಕೋತಾರೆ. ಅದಕ್ಕೋಸ್ಕರ ಇವ್ರದೊಂದು ಪ್ರಯತ್ನ, ಡಿ.ಕೆ. ಶಿವಕುಮಾರ್ ಬರಬಾರ್ದು, ಸಿದ್ದರಾಮಯ್ಯ ಉಳಿಬೇಕು ಅಂತ. ನಿಮ್ಮ ಕೆಟ್ಟ ತೆವಲು ರಾಜಕಾರಣಕ್ಕೋಸ್ಕರ ಇಡೀ ರಾಜ್ಯದ ಮಾನ ಮರ್ಯಾದೆಯನ್ನ ದೇಶದ ಮುಂದೆ ಹರಾಜಾಕಿದ್ರಲ್ಲ, ಪ್ರಜಾಪ್ರಭುತ್ವ ದೇವಾಲಯದ ಕಳಂಕಿತ ಮಾಡಿದ್ರಲ್ಲ, ಇದಕ್ಕೆ ಮುಖ್ಯಮಂತ್ರಿಗಳು ಕ್ಷಮೆ ಕೇಳಬೇಕು. Rajannaನ ತಕ್ಷಣ ಸಚಿವ ಸಂಪುಟದ ಕೈ ಬಿಡಬೇಕು. ಇಲ್ಲ, ಇನ್ನೊಂದು ಅಂಶ, ಮುಸಲ್ಮಾನರಿಗೆ 4% ಮೀಸಲಾತಿ. ಅಲ್ಲಪ್ಪ, ಆಡೋ ಮಕ್ಕಳಿಗೆ ಗೊತ್ತು, ಹೈಸ್ಕೂಲ್ ಓದೋ ಹುಡುಗ ವಿದ್ಯಾರ್ಥಿಗಳಿಗೆ ಗೊತ್ತು.